ಕ್ಷತಿ ಏನಿಲ್ಲ ನಡೀತಾ ಇತ್ತು ಏನು ಏನ್ ಕತೆ ಅಂತ ಹೇಳಿ ಅದನ್ನ ಸೂಕ್ತ ಭದ್ರತೆ ಮಾಡ್ತೀನಿ ಅಂತ ಹೇಳಿದ್ರು ಇಲ್ಲ ಅಲ್ಲೇ ಭದ್ರತೆ ಮಾಡ್ಬೋದಾಗಿತ್ತು ಅಂಬೇಡ್ಕರ್ ಇಂದ ಅಂಬೇಡ್ಕರ್ ನ ಒಂದ್ಸರಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದು ತೆರವುಗೊಳಿಸುವಂತದ್ದು ಬಾರಿ ಮಾಡಕ್ ಮೊದಲು ಮಾಡ್ಕೊಡ್ದಾಗಿತ್ತು ಮಾಡಾದ್ಮೇಲೆ ಅದನ್ನೇ ಅಲ್ಲೇ ಭದ್ರತೆ ಮಾಡ್ಬೇಕು ಈಗ ಮತ್ತೆ ನಾಳೆಗೆ ಗೆಲ್ತು ಪರ ಚಿಂತಾಮಣಿ ಬಂದ್ಗೆ ಕರೆ ಕೊಟ್ಟಿದ್ರು ಅದಕ್ಕೆ ನಿಮ್ಮ ನಿಮ್ಮ ಪಕ್ಷದಲ್ಲಿ ನೀವು ಅವರು ಎಚ್ಚೆತ್ಕೊಂಡು ಅವರು ಸರ್ಕಾರ ದಲಿತ ಪರ ಗೀರ ದಲಿತ ಪರವಾಗಿರುವಂತ ಸರ್ಕಾರ ಅವರು ಹೇಳ್ತಾರೆ ಏನಾರ ಅಕ್ಕಿ ಕೊಟ್ಟೆ ಗ್ಯಾರಂಟಿಗಳು ಕೊಟ್ಟೆ ತಿನ್ನೋದಕ್ಕ ಮಾಡೋದು ಊಟ ಕೊಟ್ಟೆ ಅಂತ ಹೇಳ್ತಾರೆ ಅವರು ನ್ಯಾಷನಲ್ ರಾಹುಲ್ ಗಾಂಧಿ ಹಿಡಿದು ನನ್ನ ಹೇಳಿಕೆ ಕೇಳಿರ್ಬೇಕು ಈ ದೇಶದ ಭದ್ರತೆ ಈ ದೇಶದ ಬುನಾದಿ ಈ ದೇಶದಾಗಿರೋವಂಥ ಆಯುಧಗಳನ್ನ ಇವತ್ತು ಒಂದೊಂದು ರೂಪಾಯಿ ಕೂಡಿ ಕಟ್ಟಿಸಿದ್ರೆ ಆಟೋಮೆಟಿಕ್ ಇವೆಲ್ಲ ಬರುವಂಥ ಎರಡು ಸಾವಿರ ಕೊಟ್ಟು ನನ್ನಿಂದ ಜೀವನ ಮಾಡ್ತಾವ್ರೆ ಅನ್ನೋದು ತಪ್ಪು ನನ್ನಿಂದ ಬಸ್ ಚಾರ್ಜ್ ಇದ್ದೀನಿ ನಾನು ಬಸ್ ಬಿಟ್ಟಿದ್ದೀನಿ ನನ್ನಿಂದನೇ ಅವ್ರು ಮನೆಗೆ ಹೋಗ್ತಾರೆ ಅನ್ನೋದು ತಪ್ಪು ನಾನೇ ಮೂರು ಸಾವಿರ ಕೊಟ್ಟಿದ್ದೀನಿ ನನ್ನಿಂದನೇ ಉದ್ಯೋಗ ಬಂದ್ಬಿಡ್ತದೆ ಉದ್ಯೋಗ ಇಲ್ದಿರ ನಿರುದ್ಯೋಗಿ ಅನ್ನೋದು ತಪ್ಪು ಇವತ್ತು ಇಂಡಸ್ಟ್ರಿಯಲ್ ಏರಿಯಾಗಳು ಬೆಂಗಳೂರು ಸುತ್ತಮುತ್ತ ಇರೋ ಇಂಡಸ್ಟ್ರಿಯಲ್ ಏರಿಯಾಗಳು ಫ್ಯಾಕ್ಟ್ರಿಗಳಲ್ಲಿ ಕೋಟ್ಯಾಂತರ ಜನಕ್ಕೆ ಕೆಲಸಗಳಿದಾವೆ ಆ ಕೆಲಸಗಳು ಭರ್ತಿ ಮಾಡುವಂಥ ಕೆಲಸ ಮಾಡಿ ಎಷ್ಟು ಫ್ಯಾಕ್ಟ್ರಿಗೆ ಇಂಡಸ್ಟ್ರಿಯಲ್ ರೈತರ ಕತ್ಕೊಂಡು ಜಮೀನು ಕೊಟ್ಟಿದ್ದೀರಲ್ಲ ಆ ಫ್ಯಾಕ್ಟ್ರಿಗಳನ್ನ ತರ್ಸಂಗ್ ಮಾಡಿ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹತ್ತು ಪರ್ಸೆಂಟ್ ಇಂಡಸ್ಟ್ರಿಯಲ್ ಏರಿಯಾ ಬಂದಿಲ್ಲ ಇನ್ನೊಂದು ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅಲ್ಲಿ ಉದ್ಯೋಗಗಳು ಕಲ್ಪಿಸಿ

ಅಂಥದ್ರಲ್ಲಿ ಆ ಸಂವಿಧಾನದಲ್ಲಿ ಬಂದು ಆ ರೀತಿ ಮಾತಾಡೋದು ಅವ್ರಿಗೆ ಯೋಗ್ಯತೆ ಅಲ್ಲ ಅದು ಒಂದು ದೇಶಕ್ಕೆ ಕೊಡೋ ಗೌರವ ಈ ದೇಶದಲ್ಲಿ ನೆಲದಲ್ಲಿ ಹುಟ್ಟಿ ಗೌರವ ಅನ್ನೋದನ್ನ ಅವನ ಗುಣ ತೀರ್ಸ್ಕೊಳ್ಬೇಕಾದ್ರೆ ಅದು ತಪ್ಪು ಮಾಡಿದಾನೆ ಆ ಥರ ಮಾಡಬೇಕು